Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನಿಸಿದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಆದಿ ಮತ್ತು ಕನ್ನಿಕಾ ಮನೆಯಿಂದ ಹೊರಗಡೆ ಬಂದು ನಿಂತ್ಕೊಂಡಿರ್ತಾರೆ. ಅವ್ರ ಎದುರುಗಡೆಯಿಂದನೇ ಕುಸುಮ ಮತ್ತು ಭಾಗ್ಯ ಅಲ್ಲಿಂದ ಹೊರಟೋಗ್ತಾರೆ. ನೋಡಿದ್ದ ಬ್ರೋ, ಎಷ್ಟೊಂದು ನಾಟಕ ಆಡ್ತಾರೆ, ಇವ್ರ ಮುಖ ಏನು ಅಂತ ನಿನಗಾದ್ರೂ ಗೊತ್ತಾಯ್ತಲ್ಲ ಅಂತ ಹೇಳಿದಾಗ, ಎಸ್ ಕನ್ನಿಕಾ, ನೀನು ಹೇಳ್ತಿರೋದೆಲ್ಲ ನಿಜಾನೇ, ಎಷ್ಟೊಂದು ನಾಟಕ ಮಾಡ್ತಾರೆ, ಇಂಥ ವ್ಯಕ್ತಿಗಳನ್ನ ನನ್ನ ಜೀವನದಲ್ಲಿ ನಾನು ನೋಡೇ ಇಲ್ಲ, ದುಡ್ಡಿಗೋಸ್ಕರ ಎಷ್ಟೆಲ್ಲ ನಾಟಕ ಆಡ್ತಿದ್ದಾರೆ ಅಂತ ಭಾಗ್ಯ ಮತ್ತೆ ಕುಸುಮನ್ ಬಗ್ಗೆ ಆದಿ ಮಾತಾಡ್ತಿರುವಾಗ, ಶಟಪ್ ಆದಿ, ಮನೆಯವರು ಬಂದವ್ರ ಮುಂದೆ ಇದೇ ರೀತಿ ನಾನು ನೀನು ನಡ್ಕೊಳ್ಳೋದು ಅಂತ ಹೇಳಿದಾಗ, ನಾನೇನು ಮಾಡಿದೆ ಅಪ್ಪ ಅಂತ ಆದಿ ಹೇಳ್ತೇನೆ. ಏನು ಮಾಡ್ದೇನಾ, ಯಾಕೆ ಭಾಗ್ಯ ಮುಂದೆ ಮತ್ತೆ ಕುಸುಮ ಅವ್ರ ಮುಂದೆ ಆ ರೀತಿ ನಡ್ಕೊಂಡೆ ಅಂತ ಹೇಳಿದಾಗ, ಅಪ್ಪ ನೀವು ಅನ್ಕೊಂಡಾಗ ಅವರಲ್ಲ, ಅವರಿಗೆ ಮಾನವೀಯತೆ ಅನ್ನೋದೇ ಇಲ್ಲ, ದುಡ್ಡಿಗೋಸ್ಕರನೇ ಆ ಪೂಜಾ ಅನ್ನೋ ಹುಡುಗಿನ ನಮ್ಮನೆ ಕಳಿಸಿ ನಮ್ಮನೇಲಿರೋ ದುಡ್ಡನ್ನು ಹೊಡೆಯೋಕ್ಕೆ ನೋಡ್ತಾ ಇದ್ದಾರೆ ಅಂತ ಆದಿ ಹೇಳಿದಾಗ, ಅವರು ಆ ಥರ ಅಲ್ಲ ಬ್ರೋ ಅಂತ ಕಿಶನ್ ಹೇಳಕ್ ಬರ್ತಾನೆ. ನೀನು ಮಾತಾಡ್ಬೇಡ, ನೀನು ಬಾಯಿ ಮುಚ್ಚು ಅಂತ ಆದಿಗೆ ಬೈಯಕ್ಕೆ, ಸಾರಿ ಕಿಶನ್ಗೆ ಬೈಯಕ್ಕೆ ಆದಿ ಶುರು ಮಾಡಿದಾಗ, ಅವ್ನು ಯಾಕೋ ಬಾಯಿ ಮುಚ್ಚಿಸ್ತಿದ್ಯಾ, ಅವ್ನು ಹೇಳ್ತಿರೋದು ಸರಿಯಾಗೇ ಇದೆ, ನಿನ್ಗೇನೋ ಗೊತ್ತು ಅವ್ರ ಬಗ್ಗೆ, ನೀನು ಬಂದು ಇಲ್ಲಿಗೆ ಎರಡು ದಿನ ಆಯಿತು, ನಾನು ಅವ್ರನ್ನ ಎಷ್ಟೋ ದಿನದಿಂದ ನೋಡ್ತಾ ಇದ್ದೀನಿ ಅಂತ ಹೇಳಿದಾಗ, ಅಪ್ಪ ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ, ನಾನು ಅವ್ರನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ, ಆ ಭಾಗ್ಯಂಗೆ ಮಾನವೀಯತೆಯೂ ಇಲ್ಲ, ಕರುಣೆನೂ ಇಲ್ಲ, ಸಂಸ್ಕಾರ ನಡವಳಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಅಂತ ಹೇಳಿದಾಗ, ಮುಚ್ಚು ಬಾಯಿ, ಗೊತ್ತಿಲ್ಲದವ್ರ ಬಗ್ಗೆ ಆ ರೀತಿ ಮಾತಾಡಬಾರ್ದು ಅಂತ ಹೇಳಿದಾಗ, ಅಪ್ಪ ನಿನ್ನೆ ಹೋಟ್ಲಿಗೆ ಬಂದಿದ್ದೀನಿ ಅಂತ ಸುಳ್ಳು ಹೇಳಿದ್ರಪ್ಪ ಅವರು, ಆದರೆ ಹೋಟೆಲಿಗೆ ಬಂದು ಗಡತ್ತಾಗಿ ತಿಂದು ದುಡ್ಡು ಕೊಡದೆ ಜಗಳ ಮಾಡಿ ಅಲ್ಲಿಂದ ಹೋಗಿದ್ದನ್ನ ನನ್ನ ಕಣ್ಣಾರೆ ನೋಡಿದ್ದೀನಿ ಅಂತ ಆದಿ ಹೇಳಿದಾಗ, ಅದನ್ನು ಕೇಳಿಸ್ಕೊಂಡು, ನೋಡು ನೀನು ಏನು ಬೇಕಾದರೂ ಹೇಳು, ಆದರೆ ಭಾಗ್ಯ ಅವರು ಅಂಥವರಲ್ಲ, ಅವ್ರ ಫ್ಯಾಮಿಲಿ ತುಂಬಾ ಒಳ್ಳೆಯದು ಅಂತ ನಾನು ಹೇಳ್ತೀನಿ ಅಂತ ಹೇಳಿದಾಗ, ಅಪ್ಪ ನೀವು ಇಷ್ಟೆಲ್ಲ ಹೇಳಿದ ಮೇಲೆ ನಾನು ಅದನ್ನು ಪ್ರೂವ್ ಮಾಡೇ ಮಾಡ್ತೀನಿ ಅಂತ ಹೇಳಿದಾಗ, ಸರಿ ಆಯಿತು, ಒಂದು ವೇಳೆ ನೀನು ಭಾಗ್ಯ ಅವರು ಚೆನ್ನಾಗಿ ಸರಿ ಇಲ್ಲ, ಅವರು ಕೆಟ್ಟವರು ಅನ್ನೋದನ್ನು ಪ್ರೂವ್ ಮಾಡೋದೇ ಆದರೆ ನಾನು ನೀನು ಹೇಳ್ದಂಗೆ ಕೇಳ್ತೀನಿ ಅಂತ ಕಾಮತ್ ಭಾಷೆ ಕೊಡ್ತಾನೆ. ಇನ್ನೊಂದು ಕಡೆ ಬೆಳಿಗ್ಗೆ ಬೆಳಿಗ್ಗೆನೆ ತಾಂಡವ್ ತುಂಬ ಖುಷಿಯಿಂದ ರೆಡಿಯಾಗಿ ಆಫೀಸಿಗೆ ಹೊರಡ್ತಾ ಇರ್ತಾನೆ. ತಾಂಡವ್ ಏನು ಮಾಡಕ್ಕೆ ಹೊರಟಿದ್ಯಾ ಅಂತ ಶ್ರೇಷ್ಠ ಬಂದು ಕೇಳಿದಾಗ, ಶ್ರೇಷ್ಠ ನಾನಿವತ್ತು ರಿಸೈನ್ ಮಾಡ್ತಾ ಇದ್ದೀನಿ, ಇವತ್ತು ನನ್ನ ಕಂಪ್ನಿಯಲ್ಲಿ ಲಾಸ್ಟ್ ದಿನ, ಆ ಭಿಕ್ಷೆಯಲ್ಲಿ ಬದುಕೋಕೆ ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳಿದಾಗ, ಒಂದ್ಸರಿ ಇನ್ನು ಯೋಚನೆ ಮಾಡು, ನಿನಗೆ ಜಾಬ್ ಸಿಗದೆ ಎಷ್ಟೆಲ್ಲ ಕಷ್ಟ ಅನುಭವಿಸಿದೆ ಅಂತ ಗೊತ್ತು ತಾನೆ ಅಂತ ಹೇಳಿದಾಗ, ನೋಡು ಇವತ್ತು ನಾನು ಮಾತ್ರ ಅಲ್ಲ ನೀನು ಕೆಲಸ ಬಿಡ್ತಿದ್ದೀನಿ ಅಂತ ತಾಂಡವ್ ಹೇಳಿದಾಗ, are you sure ಅಂತ ಶ್ರೇಷ್ಠ ಕೇಳ್ತಾಳೆ. Yes, I am damn sure. ಎಲ್ಲರೂ ಇಷ್ಟು ದಿನ ನಾನೇನೋ ದೊಡ್ಡದಾಗಿ ಭಿಕ್ಷೆಲಿದ್ದೀನಿ ಅನ್ನೋ ರೀತಿ ಮಾತಾಡ್ತಾರಲ್ಲ, ಇವತ್ತು ನೋಡ್ತಾ ಇರೋ ಅವರಿಗೆಲ್ಲ ದೊಡ್ಡದಾಗಿ ಒಂದು ಸರ್ಪ್ರೈಸ್ ಕೊಡ್ತೀನಿ ಅಂತ ತಾಂಡವ್ ಹೇಳಿಬಿಟ್ಟು, ನಾನು ನೀನು ಹೊರಗಡೆ ನಾನು ಕಾಯ್ತಾ ಇರ್ತೀನಿ, ನೀನು ರೆಡಿಯಾಗಿ ಬೇಗ ಬಾ ಅಂತ ಹೇಳ್ತಾರೆ. ನಂತರ ತಾಂಡವ್ ತುಂಬ ಖುಷಿಯಿಂದ ಆಫೀಸಿಗೆ ಬರ್ತಾ ಇರ್ತಾರೆ. ಅದನ್ನು ನೋಡಿಕೊಂಡು, ತಾಂಡವ್ ನೀನು ಇಷ್ಟೊಂದು ಕೂಲಾಗಿದೆಯಾ ಅಂದರೆ ನೀನು ನಿನ್ನ ನಿರ್ಧಾರನ ಬದಲಾಯಿಸಿದ್ಯಾ ಅಂತ ಆಯಿತು, I am thankful you Tandav, ನೀನು ಕೊನೆಗೆ ನಿನ್ನ ನಿರ್ಧಾರ ತಪ್ಪು ಅಂತ ಅನ್ಕೊಂಡಿಯಲ್ಲ ಅಂತ ಹೇಳಿದಾಗ, ಏನು ಹೇಳ್ತಿದ್ಯಾ ಶ್ರೇಷ್ಠ, ನಾನು ಇಷ್ಟೊಂದು ಖುಷಿ ಆಗ್ತಿರೋದು ಈ ಆಫೀಸಲ್ಲಿ ಇವತ್ತು ನನ್ನ ಕೊನೆ ದಿನ ಅಂತ, ನಾನು ಯಾವತ್ತೂ ನನ್ನ ನಿರ್ಧಾರನ ಬದಲಾಯಿಸ್ಕೊಳ್ಳಲ್ಲ, ಇವತ್ತು ನಾನು ಇಲ್ಲಿ ಕೆಲಸ ಬಿಟ್ಟೇ ಬಿಡ್ತೀನಿ ಅಂತ ಹೇಳ್ತಿರುವಾಗ ತಾಂಡವ್ ಫೋನ್ ರಿಂಗ್ ಆಗುತ್ತೆ. ಹಾಗೆ ಒಂದು ಹಾರ ಬಂದಿದೆ ಸರ್, ಕೆಳಗಡೆ ಇದೆ ಅಂತ ಹೇಳಿದಾಗ ಸರಿ ಆಯಿತು ಆಫೀಸಿಗೆ ತೊಗೊಂಡು ಬಾ ಮೇಲ್ಗಡೆ ಅಂತ ತಾಂಡವ್ ಹೇಳ್ತಾನೆ. ಹಾರ ಎಲ್ಲ ಏನಕ್ಕೆ ಅಂತ ಹೇಳಿದಾಗ ಎಲ್ಲ ಗೊತ್ತಾಗುತ್ತೆ ಶ್ರೇಷ್ಠ, ಹಾರ ಅಷ್ಟೇ ಅಲ್ಲ, ಹಾರ ಡೋಲು ಸಮೇತ ನಾನು ಇವತ್ತು ಈ ಕಂಪ್ನಿಯಿಂದ ಎಂಡ್ ಮಾಡ್ತಾ ಇದ್ದೀನಿ, ನಾನಷ್ಟೇ ಅಲ್ಲ ನೀನು ಅಂತ ಹೇಳಿದಾಗ ನೋ ತಾಂಡವ್, ನಿನ್ ಫುಲಿಶ್ನೆಸ್ಗೆ ನಾನು ಬಲಿ ಆಗೋದಿಲ್ಲ, ನಾನು ಮಾತ್ರ ಇಲ್ಲಿ ಕೆಲಸ ಬಿಡೋದೇ ಇಲ್ಲ ಅಂತ ಹೇಳಿದಾಗ ಅಂದ್ರೆ ನಾನು ಹೇಳಿದ ಮಾತನ್ನ ನೀನು ಕೇಳಲ್ವಾ ಅಂತ ತಾಂಡವ್ ಹೇಳಿದಾಗ ನೀನೇನ್ ಬೇಕಾದ್ರೂ ಅನ್ಕೋ, ನಿನ್ ಈ ದಡ್ಡತನಕ್ಕೆ ನಾನು ನಿನ್ ಜೊತೆಗೆ ಸೇರೋದಿಲ್ಲ ಅಂತ ಶ್ರೇಷ್ಠ ಹೇಳ್ತಾಳೆ. ಈ ಕಡೆ ತಾಂಡವ್ ಬಾಸ್ ಚೇಂಬರಿಗೆ ಬಂದ್ಬಿಟ್ಟು ಸರ್ ಅಂತ ತುಂಬ ಖುಷಿಯಿಂದ ಕರೆದಾಗ ಏನು ತಾಂಡವ್ ಇಷ್ಟು ದಿನ ಏನೋ ಆಕಾಶನೇ ತಲೆ ಮೇಲೆ ಬಿದ್ದವ್ರ ಥರ ಇರ್ತಿದ್ರಿ, ಇವತ್ತು ನೋಡಿದ್ರೆ ಫುಲ್ ಹ್ಯಾಪಿಯಾಗಿದ್ದೀರಾ, ಏನು ವಿಶೇಷ ಅಂತ ಹೇಳಿದಾಗ ಹೌದು ಸರ್, ಇವತ್ತು ನಾನು ಭಿಕ್ಷೆಯಿಂದ ಬಿ ಹೊರಗೆ ಬರ್ತಾ ಇದ್ದೀನಿ ಇವತ್ತು, ಅದಕ್ಕೇ ನನಗೊಂದು ಕ್ಲಾರಿಟಿ ಸಿಕ್ಕಿದೆ, ಅದಕ್ಕೆ ನಾನು ಇಷ್ಟೊಂದು ಹ್ಯಾಪಿಯಾಗಿದ್ದೀನಿ ಅಂದಾಗ ಏನದು ಅಂತ ಕೇಳ್ತೇನೆ. ಗೊತ್ತಾಗುತ್ತೆ ಸರ್, ಇಷ್ಟೊಂದು ಅರ್ಜೆಂಟ್ ಮಾಡಿದರೆ ಹೇಗೆ, ವೈಫ್ ನಿಮ್ಮ ವೈಫ್ ಇರಬೇಕಿತ್ತು, ಆದರೆ ಏನು ಮಾಡೋದು, ಛೇ ಮಿಸ್ ಸರ್, ಆದರೂ ಪರವಾಗಿಲ್ಲ ನಿಮ್ಮ ಮುಂದೆನೇ ಹೇಳ್ತೀನಿ. ಇಲ್ಲಲ್ಲ ಸರ್, ನಾಲ್ಕು ಗೋಡೆನೇ ಮಧ್ಯೆನೇ ಹೇಗೆ ಎಲ್ಲ ನಡೆದೋದ್ರೆ ನನಗೆ ಅವಮಾನ ಆಗಿದ್ದು ಎಲ್ಲರ ಮುಂದೆ ಅಲ್ವಾ, ಎಲ್ಲರ ಮುಂದೆನೂ ಸನ್ಮಾನ ಆಗಬೇಕು, ಬನ್ನಿ ಸರ್ ಬನ್ನಿ ಹೊರಗಡೆ ಬನ್ನಿ ಸರ್ ಅಂತ ಬಾಸ್ನ ಬಲವಂತವಾಗಿ ಹೊರಗಡೆ ಕರ್ಕೊಂಡ್ಬರ್ತಾನೆ. ನಂತರ ಎಲ್ರೂ ಕ್ಲ್ಯಾಪ್ ಹೊಡೆದು ಮೇಲೇಳಿಸ್ತಾನೆ. ನೀವೆಲ್ಲರೂ ನನ್ನನ್ನು ಇಷ್ಟು ದಿನ ಆ ಭಾಗ್ಯ ಹಾಕಿರೋ ಭಿಕ್ಷೆಯಲ್ಲಿ ಬದುಕ್ತಿದ್ದೀನಿ ಅಂದ್ಕೊಂಡಿದ್ದೀರಲ್ವಾ, ಇವತ್ತು ಎಲ್ರಿಗೂ ಸತ್ಯ ಹೇಳ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿ ಹೋಗಿ ಹಾರನ್ನು ತೊಗೊಬರ್ತಾನೆ ತಾಂಡವ್. ತಾಂಡವ್ ನನಗೆ ಟೈಮ್ ಇಲ್ಲ, ಬೇಗ ಏನಂತ ಹೇಳು ಅಂತ ಬಾಸ್ ಹೇಳಿದಾಗ ಹೇಳ್ತೀನಿ ಸರ್, ಇನ್ನು ಮುಂದೆ ನಿಮಗೆ ಟೈಮ್ ಇರೋದೂ ಇಲ್ಲ, ಅಷ್ಟೊಂದು ಬರ್ಡನ್ ಆಗಿರ್ತೀರಾ ನೋಡ್ತಾ ಇರಿ ಅಂತ ತಾಂಡವ್ ಒಗ್ಗಟ್ಟಾಗಿ ಮಾತಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಆ ಆದಿ ಬಗ್ಗೆ ಕುಸುಮ ಕುಸುಮನ ಹತ್ರ ಹೇಳ್ತಿದ್ರೆ ಅದಕ್ಕೆ ಹೇಳೋದು ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕು ಅಂತ, ಜಗಳ ಮಾಡೋಕ್ಕಿಂತ ಮುಂಚೆ ಅವ್ರು ಯಾರು ಅಂತ ಸ್ವಲ್ಪ ತಿಳ್ಕೊಬಾರ್ದಾ ನೀವಿಬ್ರು ಅಂತ ಸುನಂದ ಬೈದಾಗ ಆಯಿತು ಸುನಂದ ಅವರೇ, ಇದು ಮಾತು ಮಾತು ಮಾತ್ರ ತುಂಬಾ ಚೆನ್ನಾಗಿದೆ, ನೆಕ್ಸ್ಟ್ ಸರಿ ಈ ಥರ ಎಲ್ಲ ಆದಾಗ ನಿನ್ನ ಜಾತಕ ಕೊಡಪ್ಪ, ನಿನ್ನ ಗೋತ್ರ ಯಾವುದು, ನಿನ್ನ ರಾಶಿ ನಕ್ಷತ್ರ ಯಾವುದು, ನಿನಗೀಗ ಶನಿಗ್ರಹ ನಡೀತಿದ್ಯಾ ಅಂತೆಲ್ಲ ತಿಳ್ಕೊಂಡು ಆಮೇಲೆ ಅವ್ರ ಜೊತೆಗೆ ಜಗಳ ಆಡ್ತೀವಿ ಸರಿನಾ ಅಂತ ಕುಸುಮ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಬೀಗ್ತಿ ಅಮ್ಮ ನಾನು ಹೇಳಿದ್ದು ಆ ರೀತಿ ಅಲ್ಲ ಅಂತ ಹೇಳಿದಾಗ ಆ ರೀತಿನೂ ಅಲ್ಲ ಈ ರೀತಿನೂ ಅಲ್ಲ, ನಾವು ಯಾವ ತಪ್ಪು ಮಾಡಿಲ್ಲ, ಆ ಅಂಥವನಿಗೆ ಸರಿಯಾದ ಶಿಕ್ಷೆನೇ ಕೊಟ್ಟಿದ್ದೀವಿ ಅಷ್ಟೇನೆ, ಅಷ್ಟಿಗೂ ಅದರಿಂದ ಏನೂ ಆಗಿಲ್ಲ, ಥಾಮಸ್ ಅವರು ಈ ಮದುವೆಗೆ ಒಪ್ಕೊಂಡಿದ್ದಾರೆ ಅಂತ ಕುಸುಮ ಹೇಳಿದಾಗ ಆದರೂ ಅತ್ತೆ ನನಗೆ ಯಾಕೋ ಡೌಟು ಅಂತ ಭಾಗ್ಯ ಹೇಳಿದಾಗ ಡೌಟು ಗಿೌಟು ಏನೂ ಇಲ್ಲ, ಕಾಮಸ್ ಅವರು ಮಾತು ಕೊಟ್ಟಿದ್ದಾರೆ, ಹೇಳಿಲ್ವ ಅವರು ನಿಶ್ಚಿತಾರ್ಥಕ್ಕೆ ರೆಡಿ ಮಾಡ್ಕೊಳ್ಳಿ ಅಂತ, ರೆಡಿ ಮಾಡ್ಕೋಬೇಕು ಅಷ್ಟೇ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋದರೆ ಈ ಕಡೆ ಸುನಂದ ಮತ್ತೆ ಪೂಜಂಗೆ ತುಂಬ ಖುಷಿ ಆಗ್ತಿರುತ್ತೆ. ಆದರೆ ಭಾಗ್ಯನಿಗೆ ಎಲ್ಲೋ ಒಂಥರ ಅನುಮಾನ ಜಾಸ್ತಿ ಆಗ್ತಾ ಇರುತ್ತೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿ ತನಕ take care, bye bye friends.